Mannina Maga ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಾನ್ ಸಿಂಧೂರ. ನಿಮ್ಮ ನೆಚ್ಚಿನ mannina maga ಕಾರ್ಯಕ್ರಮ ಎಂಬತ್ತೈದು ಸಂಚಿಕೆಗಳನ್ನ ಮುಗಿಸಿ ಮುಂದಕ್ಕೆ ಹೋಗ್ತಾ ಇದ್ದಾರೆ. ನಿಮ್ಗೆಲ್ರಿಗೂ ಗೊತ್ತಿದೆ ವೀಕ್ಷಕರೇ, mannina maga ಕಾರ್ಯಕ್ರಮದ ಮೂಲಕ ನಾಡಿನ ಪ್ರಗತಿಪರ ಯಶಸ್ವಿ ಆಧುನಿಕ ಕೃಷಿಕರನ್ನ ನಾವು ನಿಮ್ಗೆ ಪರಿಚಯ ಮಾಡ್ತಾ ಬರ್ತಾ ಇದ್ದೀವಿ. ಮಣ್ಣಿನ ಮಕ್ಕಳು ಅಂತಂದ್ರೆ ನಾವು ಅನ್ನದಾತರಿಗೆ ಮಣ್ಣಿನ ಮಕ್ಕಳು ಅಂತ ಹೇಳ್ತೀವಿ. ಬೆಳೆ ತೆಗೆದು ಕಷ್ಟಪಟ್ಟು ಅದನ್ನ ಬಂದಷ್ಟು ಹಣಕ್ಕೆ ಮಾರಾಟ ಮಾಡಿ ಎಷ್ಟೇ ಕಷ್ಟ ತಾನು ಅನುಭವಿಸಿದ್ರು ಜಗಕ್ಕೆ ಅನ್ನ ನೀಡುವಂಥವನು ಅನ್ನದಾತ, ನಮ್ಮ mannina maga. ಇಂದಿನ ಸಂಚಿಕೆಯ ಅತಿಥಿ ಎಷ್ಟು ವಿಶೇಷ ಅಂತ ಹೇಳಿದ್ರೆ, ಇವರು ಬರೀ ಭೂಮಿಯಲ್ಲಿ ಬೆಳೆ ತೆಗೆದು ಅದನ್ನ ಮಾರಾಟ ಮಾಡಿ ಅವ್ರದಷ್ಟಾಯ್ತು ಅಷ್ಟು ನೋಡ್ಕೊಳ್ತಾ ಇಲ್ಲ, ಅವರ ದುಡಿಮೆಯಿಂದ ಸಮಾಜಕ್ಕೆ ಏನಾದ್ರೂ ಕೊಡುಗೆ ಕೊಡ್ಬೇಕು ಅಂತ ಹೇಳಿ ಅತಿ ಹೆಚ್ಚು ಸಮಾಜಮುಖಿ ಕಾರ್ಯಗಳಲ್ಲಿ ತೊಡಗಿಸ್ಕೊಳ್ತಾ ಇದ್ದಾರೆ.
ಹೆಸರು ಗುರುದತ್ತ ಪ್ರಭು, ಊರು ಮಾಗಡಿ, ವೃತ್ತಿ ಎಂಜಿನಿಯರ್, ಪ್ರವೃತ್ತಿ ಕೃಷಿ, ಸಮಾಜ ಸೇವೆ. ಮೂಲತಃ ಬೆಳ್ತಂಗಡಿಯವರಾದ ಗುರುದತ್ತ ಪ್ರಭು ಈಗ ಬೆಂಗಳೂರಿನಲ್ಲಿ ನೆಲೆಸಿದ್ದಾರೆ. ಹಾಗಾಗಿಯೇ ಮಾಗಡಿ ಸಮೀಪ ಐದು ಎಕರೆ ಜಮೀನು ಖರೀದಿಸಿ ಅಲ್ಲಿ ಅಕ್ಷರಶಃ ಭೂತಾಯಿಯ ಸೇವೆ ಮಾಡುತ್ತಿದ್ದಾರೆ. ಗುರುದತ್ತ ಪ್ರಭು ಅವರ ಜಮೀನಿನಲ್ಲಿ ಏನುಂಟು ಏನಿಲ್ಲ. ಜಮೀನಿನಲ್ಲಿರುವ ಬೋರ್ವೆಲ್ ನೀರನ್ನೇ ಬಳಸಿಕೊಂಡು ಹನಿ ನೀರಾವರಿ ವ್ಯವಸ್ಥೆಯನ್ನ ಅಳವಡಿಸಿಕೊಂಡು ಕಡಿಮೆ ನೀರಿನಲ್ಲೇ ಇಡೀ ತೋಟ ಹಸಿರಿನಿಂದ ಕಂಗೊಳಿಸುವಂತೆ ಮಾಡಿದ್ದಾರೆ. ಇವರ ತೋಟದಲ್ಲಿ ತರಕಾರಿ, ತೆಂಗು, ಅಡಿಕೆ, ಬಾಳೆ, ಮೂರ್ನಾಲ್ಕು ತಳಿಯ ಮಾವಿನ ಹಣ್ಣು, ವಿವಿಧ ಬಗೆಯ ಹಣ್ಣುಗಳನ್ನ ಬೆಳೆಸಿದ್ದಾರೆ. ಗುರುದತ್ತ ಪ್ರಭು ಕೃಷಿಕರಾಗಿ ಮಾತ್ರವಲ್ಲ, ಸಮಾಜ ಸೇವಕರಾಗಿಯೂ ಇಡೀ ಪ್ರದೇಶದಲ್ಲಿ ಹೆಸರುವಾಸಿಯಾಗಿದ್ದಾರೆ. ಗುರುದತ್ತ ಪ್ರಭು ಬಡವರಿಗೆ ಹಂಚೋದಕ್ಕೋಸ್ಕರವೇ ತಮ್ಮ ಜಮೀನಿನಲ್ಲಿ ರಾಗಿ ಬೆಳೀತಾರೆ. ಮಾಗಡಿ ಸುತ್ತಮುತ್ತಲ ಪ್ರದೇಶದ ಮುನ್ನೂರು ಮಂದಿ ಬಡವರಿಗೆ ಉಚಿತವಾಗಿ ಹಂಚಿಕೆ ಮಾಡ್ತಾರೆ. ಈಗಲೂ ಕೂಡ ಇಪ್ಪತ್ತಕ್ಕೂ ಹೆಚ್ಚು ಬಡ ವಿದ್ಯಾರ್ಥಿಗಳ ಸಂಪೂರ್ಣ ಶಿಕ್ಷಣದ ಖರ್ಚನ್ನ ಇವರೇ ಭರಿಸುತ್ತಿದ್ದಾರೆ. ಮಾಗಡಿ ಹಾಗೂ ಬೆಂಗಳೂರಿನ ಹಲವು ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಸಂಸ್ಥೆಗಳಲ್ಲಿ ಸದಸ್ಯರಾಗಿ, ಪದಾಧಿಕಾರಿಗಳಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಇಂತಹ ಒಬ್ಬ ಸಾಧಕನನ್ನ ನಮ್ಮ mannina maga ಕಾರ್ಯಕ್ರಮದಲ್ಲಿ ಪರಿಚಯಿಸಲು ಹೆಮ್ಮೆ ಅನ್ಸುತ್ತೆ.
ಒಬ್ಬ ರೈತ ಮನ್ಸು ಮಾಡಿದ್ರೆ ಕೇವಲ ಚಿನ್ನದ ಬೆಳೆ ಬೆಳೆಯೋದು ಮಾತ್ರ ಅಲ್ಲ, ಸಮಾಜಕ್ಕೆ ಏನಾದ್ರೂ ಕೊಡುಗೆ ಕೊಡಬಹುದು ಅನ್ನೋದಕ್ಕೆ ಅವರು the best example ಅಂತ ಅನ್ಸುತ್ತೆ. ನಮ್ ಜೊತೆಗಿದ್ದಾರೆ ಇವತ್ತು ಗುರುದತ್ತ ಪ್ರಭು ಅವರು. ಬನ್ನಿ, ಅವ್ರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ತೀನಿ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ ಸಿಂಧೂರ ಅವರೇ.
ಸೊ ನಿಮ್ಮ ಬಗ್ಗೆ ಒಂದು ಚಿಕ್ಕ ಪರಿಚಯ ಮಾಡ್ಕೊಡಿ.
ಬೇಸಿಕಲಿ ನಾನು ಒಬ್ಬ ಇಂಜಿನಿಯರ್, ಸಾಫ್ಟ್ವೇರ್ ಇಂಡಸ್ಟ್ರಿ ನಾನು ಇಟ್ಕೊಂಡಿದ್ದೇನೆ. ನನ್ನ ತಂದೆಯವರು ಕೃಷಿಕರಾಗಿದ್ದರು, ನನ್ನ ತಾತ ಕೃಷಿಕರಾಗಿದ್ದರು. ಮೂಲತಃ ನಾವು ಬೆಳ್ತಂಗಡಿ, ಧರ್ಮಸ್ಥಳ ಹತ್ರ ಬೆಳ್ತಂಗಡಿ.
ಹಾ ಹಾ ಹಾ
ಆ ಕೃಷಿ ನನ್ನ ಚಿಕ್ಕದಿರ್ಬೇಕಾದ್ರೆ ತಂದೆಯವರೊಟ್ಟಿಗೆ ಹೋಗಿ ಕೃಷಿ ಮಾಡ್ಬೇಕಾದ್ರೆ ನನ್ಗೆ ಆ ಕೃಷಿಯಲ್ಲಿ ನನಗೆ ಒಂದು ಆಸಕ್ತಿ ಇತ್ತು. ನಾನು ಉದ್ಯೋಗ ನಿಮಿತ್ತ ನನ್ನ ಇಂಜಿನಿಯರಿಂಗ್ ಆದ ನಂತರ ಬಾಂಬೆಗೆ ಹೋದೆ, ಬಾಂಬೆಯಿಂದ ಬ್ಯಾಂಗ್ಳೂರಿಗೆ ಬಂದೆ. ಆದರೆ ನಾನು ಕೃಷಿ ಮಾಡಬೇಕು, ಕೃಷಿಯಲ್ಲಿ ನನ್ನನ್ನು ತೊಡಗಿ ತೊಡಗಿಸ್ಕೊಳ್ಬೇಕೆಂಬ ನನಗೆ ಒಂದು ಬಹಳ ಒಂದು ಆಸಕ್ತಿ, ಕೃಷಿಯಲ್ಲಿ ತುಂಬ ಆಸಕ್ತಿ. ಕೃಷಿ ಮಾಡಬೇಕಾದ್ರೆ ಏನು ಮಾಡ್ಬೇಕಂತೇಳಿ ನಾನು ಆಲೋಚನೆ ಮಾಡಬೇಕಾದ್ರೆ ನಾನು ಒಂದು ಫ್ರೂಟ್ ಗಾರ್ಡನ್ ಅಂತೇಳಿ ಮಾಡೋಣ ಅಂತೇಳಿ ಒಂದು ಆಲೋಚನೆ ಮಾಡಿದೆ. ಹಾಗೆ ನಮ್ಮ ಈ ತೋಟದಲ್ಲಿ ಹೊನ್ನ ಸಿರಿ ಅಂತೇಳಿ ನಾನು ಹೆಸರು ಇಟ್ಕೊಂಡಿದ್ದೆ. ಯಾಕೆಂದರೆ ಹೌದು, ನಮ್ಮ ನೀವು ನೋಡ್ಬೋದು ಈ ಬೆಳಕು, ಸೂರ್ಯನ ಬೆಳಕು ಇಲ್ಲಿ ಬೆ ಹೇಗೆ ಬೀಳ್ತದೆ, ಬಂಗಾರ ಬಂಗಾರದಂತೆ ಆ ತೆನೆಗಳ ಮೇಲೆ ಬೀಳ್ಬೇಕಾದ್ರೆ ಆ ಸಿರಿ ಹೇಗೆ ಪ್ರಜ್ವಲಿಸೋದು, ಅದೇ ರೀತಿ ನಮ್ಮ ಎಲ್ಲರ ಜೀವನ ಅಥವಾ ನಮ್ಮ ಇಡೀ ಸಮಾಜ ಪ್ರಜ್ವಲಿಸಬೇಕೆಂಬ ಒಂದು ಆಶೆಯಿಂದ ನಾನಿಲ್ಲಿ ಏನು ಮಾಡ್ತಾ ಇದ್ದೆ ಅಂದರೆ, ನಾನು ಬೇಸಿಕಲಿ ಅಡಿಕೆ ಕೃಷಿ ಇಲ್ಲಿ ಈ ತೋಟದಲ್ಲಿ ಮಾಡಿದ್ದೇನೆ.
ಹೊನ್ನ ಸಿರಿ. ಹಾ ಹ್ಮ್
ಹಾಗೆ ಮಿಶ್ರ ಬೆಳೆಗಳನ್ನು ಬೆಳೀತಾ ಇದ್ದೇನೆ.
ಓಕೆ.
ಹಲವಾರು ವರ್ಷಗಳಿಂದ ನಾನು ರಾಗಿ ಬೆಳೆಸ್ತಾ ಇದ್ದೇನೆ ಬೆಳೀತಾ ಇದ್ದೇನೆ. ಈ ರಾಗಿ ಬೆಳೆಸುವ ಮುಖ್ಯ ಉದ್ದೇಶ, ನಾವು ನಾವು ನಾರ್ಮಲಿ ಸೌತ್ ಕೆನರಾದವರು ನಾವು ರಾಗಿ ಜಾಸ್ತಿ ಬಳಸಲ್ಲ, ನಾವು ಅಕ್ಕಿ ಬಳಸೋದು.
ಬಳಸಲ್ಲ, ಹೌದು.
ಆದರೆ ಈ ರಾಗಿ ಬೆಳೆಸಿ ನಾನು ಸುಮಾರು ನನ್ನ ಬೆಂಗಳೂರಿನಲ್ಲಿ ಮುನ್ನೂರೈವತ್ತರಿಂದ ನಾಲ್ನೂರು ಜನರಿಗೆ ಸುಮಾರು ಹತ್ತು ಕೆ ಜಿಯಷ್ಟು ಪ್ರತಿ ವರ್ಷ ನಾನು ರಾಗಿ ಬೆಳೆದ ರಾಗಿಯನ್ನು ನಾನು ಕೊಡ್ತಾ ಇದ್ದೇನೆ.
ಓಕೆ
ಉದ್ದೇಶ ನಮ್ಮ ಪೌರ ಕಾರ್ಮಿಕರು ಪೌರ ಕಾರ್ಮಿಕರಾಗಲಿ ಅಥವಾ ಈ ದೇ ನಿರ್ಗತಿಕರಾಗಲಿ ಅವರಿಗೆ ನಾನು ಬಟ್ಟೆ ಹಾಗೂ ನನ್ನ ಬೆಳೆದ ತೋಟದಲ್ಲಿ ಬೆಳೆದ ಏನೆಲ್ಲ ಕೃಷಿಗಳು ಇದೆ, ಏನೆಲ್ಲ ಬೆಳೆಗಳಿದ್ದಾವೆ ಆದಷ್ಟು ಅವರಿಗೆ ಕೊಡ್ತೇನೆ ನಾನು. ಯಾಕೆಂದರೆ ದೇವರ ದಯೆಯಿಂದ ನಾನು ಈ ಬೆಳೆಗಳನ್ನು ಮಾರಿ ಜೀವನ ಯಾವಾಗ ಮಾಡ್ಬೇಕಂತೇಳಿ ಇಲ್ಲ ಅಂತೇಳಿ ಒಂದು ಪರಿಸ್ಥಿತಿ ನನಗೆ ಬಂದಿದ. ನಾನು ಯಾರಿಗೆ ಬೇಕು, ಯಾರ ಜೀವನದ್ರಿಂದ ಒಳ್ಳೇದಾಗ್ಬೋದು ಅಂಥವರಿಗೆ ನಾನು ಕೊಡುವ ಒಂದು ಪರಿಸ್ಥಿತಿ.
ಓಕೆ ಸೊ ಇದು ಎಷ್ಟು ಏಕರ್ ಪ್ಲಾಟ್ ಸರ್ ಇದು?
ಇದು ಇದು ಹೊನ್ನಸಿರಿ ಎಂಬ ತೋಟ ಸುಮಾರು ಎರಡೂವರೆ ಎಕರೆ ಎರಡೂವರೆ ಎಕರೆ ತೋಟ.
ಎರಡೂವರೆ ಎಕರೆ ಇದೆ. ಓಕೆ, ಎರಡೂವರೆ ಎಕರೆದಲ್ಲಿ ಅರೆಕನಟ್ ಜೊತೆ ನೀವು ಮಿಕ್ಸ್ಡ್ ಕ್ರಾಪಿಂಗ್ ಅನ್ನ ಮಾಡ್ತಾ ಇದ್ದೀರಿ.
ಹೌದು, ಮಿಶ್ರ ಮಿಶ್ರ ತಳಿ ಮಾಡ್ತೇವೆ.
ಓಕೆ.
ಇದು ಸೇವಂತಿಗೆ, ಇದು ಚೆಂಡು ನಾವು ಆ ಕಡೆ ಹಾಕಿದ್ದೇವೆ, ಆ ಕಡೆ ಬದ್ ಬದುಗಳು ಚೆಂಡು ಹಾಕಿದ್ದೇವೆ.
ಹ್ಮ್ ಆ ಕಡೆ ಬದುಗಳಲ್ಲಿ ಚೆಂಡು ಹೂ ಹಾಕಿದಿರಿ. ಇದು ಸೇವಂತಿಗೆ.
ಇದು ಸೇವಂತಿಗೆ ಸೇವಂತಿಗೆ ಹೂವಿನ ಕೃಷಿ.
ಓಕೆ.
ಹ್ಮ್ ಇದರಲ್ಲಿ ಸೇವಂತಿಗೆಯಲ್ಲಿ ಎರಡು ಟೈಪ್ ಇದೆ, ಒಂದು ಎಲ್ಲೋ ಇದೆ, ಮತ್ತೊಂದು ಬಿಳಿ ಬಿಳಿ ಇದೆ.
ಹ್ಮ್ ಒಂದು ವೈಟ್.
ಹೌದು, ಇದು ಎರಡು ನಾವು ಡಿವೈಡ್ ಮಾಡ್ಕೊಂಡು ಹಾಕಿದ್ದೇವೆ.
ಹ್ಮ್ ಹ್ಮ್
ನೋಡಿ, ಇದಕ್ಕೆ ಒಂದು ಪ್ರಾಬ್ಲಮ್ ಅಂದ್ರೆ ನೀವು ನೋಡ್ಬೋದು, ಇದು ಕಂಬಳಿ ಹುಳದ್ದು ಪ್ರಾಬ್ಲಮ್.
ಕಂಬಳಿ ಹುಳದ್ ಬರುತ್ತೆ.
ಅದು ಏನ್ ಮಾಡುತ್ತೆ ಅಂದ್ರೆ ಎಲೆಗಳಿಗೆ ಕುತ್ತುತ್ತೆ.
ಓಕೆ.
ಹಾಗಾಗಿ ನಾವು ಅದಕ್ಕೆ ನಮ್ಮ ಈ ಒಣಗಿದ ತರಗೆಲೆ ಅದು ಹಾಕಿ ಮೆಲ್ಲೆ ಗೊಬ್ಬರ ಹಾಕ್ತೇವೆ ನಾವು.
ಹ್ಮ್ ಎಲೆ ಗೊಬ್ಬರ.
ಅಥವಾ ಅದನ್ನು ಬೂದಿ ಮಾಡ್ತೇವೆ. ಬೂದಿ ಮಾಡ್ಕೊಂಡು ಬೂದಿ ಇದು ಹಾಕಿದ್ರೆ ಆ ಯಾವುದೇ ಕ್ರಿಮಿಕೀಟಗಳು ಅದರಲ್ಲಿ ಕುತ್ಕೊಳ್ಳೋದಿಲ್ಲ, ಜಾಸ್ತಿ ಕುತ್ಕೊಳ್ಳೋದಿಲ್ಲ.
ಹ್ಮ್ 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 ಓಕೆ ಓಕೆ.
ಒಂದು ಬೆಳೆ ಆಯ್ತು, ಅದರ ಬುಡಕ್ಕೆ ನೀವು ನೋಡ್ಬೋದು ನಾವು ಆ, ದನ ಗೊಬ್ಬರ ದನ ಗೊಬ್ಬರವನ್ನು ಹಾಕಿದ್ದೇವೆ.
ಗೊಬ್ಬರ.
ಆ ಹಾಗೇನೆ ಸುಮಾರು ಆರು ಸಾಲು ಹಾಕಿದ್ದೇವೆ.
ಇದು ಎಷ್ಟು ಸಾಲಿಗೆ ಹಾಕಿದಿರಿ? ಹ್ಮ್
ನಮಗೆ ಈಗ ನಾವು ಇದರ ಮೊದಲ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ದಿನಕ್ಕೆ ಒಂದು ಸುಮಾರು ನಮಗೆ ಏಳರಿಂದ ಎಂಟು ಕೆ ಜಿಯಷ್ಟು ಚೆಂಡು ಹೂ ನಮಗೆ ಬರುತ್ತೆ.
ಹ್ಮ್
ಅದನ್ನು ನಾವು ತುಮಕೂರು ಮಾರ್ಕೆಟಿಗೆ ಹಾಕ್ತೇವೆ, ಅಥವಾ ಇಲ್ಲಿ ಕುದೂರು ಅಂತೇಳಿ ಪಕ್ಕದಲ್ಲೇ ಇದೆ, ಅಲ್ಲಿಗೆ ಸಹ ನಾವು ಹಾಕ್ತೇವೆ.
ನೋಡಿದೀರಾ.
ಹಾಗೆ ನೀವು ನೋಡ್ಬೋದು ಬಾಳೆನೂ ಹಾಕಿದೆವು ನಾವು.
ಓಕೆ, ಇದು ಅಡಕೆ ಎಷ್ಟು ವರ್ಷ ಆಗಿದೆ ಹಾಕಿ?
ಇದು ಅಡ್ ಅಡಿಕೆ ಸುಮಾರು ಐದು ವರ್ಷ ಆಗಿದೆ, ಈಗ ಫಲ ಬರ್ತಾ ಇದೆ, ತಾವು ನೋಡ್ಬೋದು ಇಲ್ಲಿ ನೋಡಿ.
Five years. ಸೊ ಆ ಒಂಬಾಳೆ ಹೊಡೆದಿದೆ ಅಲ್ಲಿ.
ಬೆ ಹೌದು, ಹೊಂಬಾಳೆ ಎಲ್ಲ ಹೊಡೆದಿದ್ದೇವೆ.
ಇದು ಎಲ್ಲಿದು ಸರ್ ಇದು ಅಡಕೆ?
ಇದು ಬ್ಯಾಂಗ್ಳೂರು, ತುಮಕೂರು, ತುಮಕೂರು ಹೌದು, ತುಮಕೂರು ಸೈಡ್.
ತುಮಕೂರಿನಲ್ಲೇ. ಹೌದು
ನಮ್ಮ ಮಂಗಳೂರು ಸೈಡಲ್ಲಿ ಬೇರೆ ಟೈಪ್ ಅಡಿಕೆ ಬರ್ತವೆ.
ಹೌದು ಹೌದು.
ಇದು ಜಾಸ್ತಿಯಾಗಿ ಸುಪಾರಿ ಸುಪಾರಿ ಇದಕ್ಕೆ ಮಾಡಲಿಕ್ಕೆ ಹೋಗುತ್ತೆ.
ಹ್ಮ್ ಸೊ ನೀವೇ ಇಲ್ಲೇನೆ ಬೇಯಿಸಿ ಎಲ್ಲ ಇದ್ ಮಾಡಿ ಕಳಿಸ್ತೀರಾ, ಇಲ್ಲ ಅಡಿಕೆ ಹಂಗೆ ಕಳಿಸ್ತೀರಾ ಹೇಗೆ?
ಆ, ಇಲ್ಲ, ಇದು ನಾರ್ಮಲ್ ಇಲ್ಲಿ ರೈತರು ಏನ್ ಮಾಡ್ತಾರೆ ಅಂದ್ರೆ ಇಲ್ಲೇ ತೆಗೆದು ಬೇಕು.
ಇಲ್ಲೇ.
ಈಗ ಇವಾಗ ಏನಾಗಿದೆ ಅಂದ್ರೆ ಇಲ್ಲ ಈವನ್ ರೈತರುಗಳಿಗೆ ಕೆಲವರು ಈಗ ಬಂದು ಹ- ಆ, ತೋಟವನ್ನು ವಹಿಸ್ಕೊಳ್ತಾರೆ, ಅ- ಅವರೇ ತಕೊಳ್ತಾರೆ, ಅವರೇ ಅದನ್ನು ಮ್ಯಾನೇಜ್ ಮಾಡ್ತಾರೆ.
ಹ್ಮ್
ಸೊ ಹಾಗಾಗಿ ರೈತರಿಗೆ ಈಗ ಈ ಲೇಬರ್ ಪ್ರಾಬ್ಲಮ್ ಏನಿದೆ ಅದು ತುಂಬಾ ಈಗ ಕಡಿಮೆ ಆಗ್ತಾ ಇದೆ.
ಹೌದು. ಬಾಳೆ ಯಾವ್ದು ಸರ್ ಇದು?
ಇದು ಬಾಳೆ, ಏಲಕ್ಕಿ ಬಾಳೆ. ಹೌದು, ನಿಮ್ಗೆ ತೋರಿಸ್ತೇನೆ ನಾನು ಕೆಲವು ಬಾಳೆ.
ಯಾಲಕ್ಕಿ ಬಾಳೆ. ಎಷ್ಟು ಬಾಳೆ ಹಾಕಿದೀರಿ, ಎಷ್ಟು ಅಡಿಕೆ ಹಾಕಿದೀರಿ?
ಆ, ಅಡಿಕೆ ಅಡಿಕೆ ಸುಮಾರು ಒಂದು ಎರಡು ಸಾವಿರದಷ್ಟು ಅಡಿಕೆ ಇದೆ.
ಓಕೆ,
ಬಾಳೆ ಸುಮಾರು ಒಂದು ಸಾವಿರದ ಮೇಲೆ ಇದೆ. ಕೆಳಗಡೆ ಗದ್ದೆ ಪೂರ್ತಿ ನಾವು ಬಾಳೆ ಆ, ಹಾಕಿದ್ದೇವೆ.
ಹಾಕಿದೀರಿ.
ಬಾಳೆಯಲ್ಲಿ ಒಳ್ಳೆ ನಮಗೆ ಇನ್ಕಮ್ ಇದೆ.
ಇನ್ಕಮ್ ಇದೆ.
ಆ, ಸುಮಾರು ನಾವು ಆರ್ಗ್ಯಾನಿಕಲಿ ಆಗಿ ಆ, ನಾವು ಬೆಳೆಸಿದ್ರು ಒಂದೊಂದು ಗೊನೆ ಸುಮಾರು ಹತ್ತು ಕೆ ಜಿಯಷ್ಟು ನಿಮಗೆ ತೋರಿಸ್ತೇನೆ ನಾನು, ಹತ್ತು ಕೆ ಜಿಯಷ್ಟು ಬರುತ್ತೆ.
ಹ್ಮ್ ಬರುತ್ತೆ. ಹ್ಮ್ ಹ್ಮ್ ಹ್ಮ್
ಆ, ಆಮೇಲೆ ಈ ಆರ್ಗ್ಯಾನಿಕಲಿ ಬೆಳೆದ್ರೆ ಈ ಬಾಳೆ ಸೈಜ್ ತುಂಬಾ ಚಿಕ್ಕದಿರುತ್ತೆ ಅಂತೇಳಿ ಹೇಳಿ ಅದು ಆ- ಅದು ಅದು ಸುಳ್ಳು ಮೇಡಮ್.
ಹ್ಮ್ ಚಿಕ್ಕದಾಗತ್ತೆ ಅಂತ ಹೇಳ್ತಾರೆ, ಆದ್ರೆ ಕಮರ್ಷಿಯಲ್ ಮಾಡ್ಲಿಕ್ಕೆ ಕಷ್ಟ ಅಂತ ಹೇಳ್ತಾರೆ. ಓಕೆ.
ಸರಿಯಾಗಿ ನೀರು ಉಣಿಸಿದ್ರೆ, ಸರಿಯಾಗಿ ನೀವು ಬೆ- ಅದಕ್ಕೆ ಬೇವಿನ ಹಿಂಡಿ ಮತ್ತೆ ಆ, ಎ- ಆ, ನಿಮ್ದು ಆ, ಹೊಂಗೆ ಹಿಂಡಿ ಮತ್ತು ದನದ ಗೊಬ್ಬರ ಇಷ್ಟು ಮೂರು ಹಾಕಿ ನೀವು ನೀರು ಆ, ಕೊಟ್ರೆ ಒಳ್ಳೆಯ ಆ, ಆ, ಇಳುವರಿ ಬರುತ್ತೆ ಅಂತೇಳಿ ನಾನು ಯಾ ಖಂಡಿತವಾಗಿ ಕಡ ಖಂಡಿತವಾಗಿ ಹೇಳ್ತೇನೆ ನಾನು.
ಹ್ಮ್ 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 ಇಳುವರಿ ಬರುತ್ತೆ. ಓಕೆ. ಸೊ ಇದೆಲ್ಲ ಡ್ರಿಪ್, ಕಂಪ್ಲೀಟ್ ಡ್ರಿಪ್ ಮಾಡಿದೀರಲ್ಲ?
ಕಂಪ್ಲೀಟ್ ನಾನು ಡ್ರಿಪ್ ಹಾಕ್ಸಿದ್ದೇನೆ.
ಹ್ಮ್
ಆ, ಆಮೇಲೆ ಏನಂದ್ರೆ ವಾರಕ್ಕೆ ಒಂದು ಸರ್ತಿ ನಾವು ಆ, ನೀರನ್ನು ಸಹ ಹಾಯಿಸ್ತೇವೆ, Weekly once.
ಹ್ಮ್ Okay, weekly once.
ಯಾಕೆಂದ್ರೆ ಕೆಲವು ಸರ್ತಿ ಇದು ಆ, ಗಿಡ ಒಂದು ಸ್ವಲ್ಪ ದೊಡ್ಡದಾದ ನಂತರ ಅದಕ್ಕೆ ಒಂದು ವಾರಕ್ಕೆ ಒಂದು ಸರ್ತಿ ಸ್ವಲ್ಪ ನೀರು ಜಾಸ್ತಿ ಕೇಳುತ್ತೆ ಅದು.
ಹ್ಮ್
ಹಾಗಾಗಿ
ಅಡಿಕೆ ಬಗ್ಗೆ ಮಾತನಾಡ್ತಿದ್ವಿ. ಅಡಿಕೆ ಹೊಂಬಾಳೆ ಐದು ವರ್ಷ ಆಗಿದೆ ಅಂತ ಹೇಳಿದ್ರು. ಸೊ ಈಲ್ಡ್ ಸ್ಟಾರ್ಟ್ ಆಗಿದೆ ಅಡಿಕೆ ಇವಾಗ
ಹೌದು, ಈ ವರ್ಷ ನಮಗೆ ಈಲ್ಡ್ ಬರಲಿಕ್ಕೆ ಸ್ಟಾರ್ಟ್ ಆಗಿದೆ.
ಸ್ಟಾರ್ಟ್ ಆಗಿದೆ. ಓಕೆ, ಎಷ್ಟು ಎಕ್ಸ್ಪೆಕ್ಟೇಷನ್ಸ್ ಇದೆನಾ ಅಡಿಕೆಯಿಂದ ಏನಾದ್ರು ನಿಮ್ಗೆ? Because ಅಡಿಕೆ ಒಳ್ಳೆ ರೇಟ್ ಇದೆ ಇವಾಗ.
ಖಂಡಿತ ಒಳ್ಳೆ ರೇಟ್ ಇದೆ. ಸುಮಾರು ಆ, ನೋಡಿ ಈ ವರ್ಷನೇ ನಮಗೆ ಸುಮಾರು ನಾವು ಈ ವ- ಆ, ಮುಂದಿನ ಈ ವರ್ಷಕ್ಕೆ ಆ, ಸುಮಾರು ನಮಗೆ ಮೂರಿಂದ ನಾಲ್ಕು ಲಕ್ಷದವರೆಗೆ ಆ, ಆದಾಯ ಆ, ಬರುತ್ತೆ.
ಸಿಗತ್ತೆ ಸಿಗತ್ತೆ.
ಹೌದು, ಅದಕ್ಕೆ ನಾವು ಇದಕ್ಕೂ ಅಷ್ಟೇ, ನಾವು ಈ ಸ್ಪ್ರೇ ಗಿರಿ ನಾವು ಜಾಸ್ತಿ ಮಾಡಿಲ್ಲ ಇದಕ್ಕೆ.
ಹ್ಮ್
ಆದಷ್ಟು ನಾವು ಆರ್ಗ್ಯಾನಿಕಲಿ ಅವರಿಗೆ ಬೆಳಿಲಿಕ್ಕೆ ನೋಡ್ತಾ ಇದ್ದೇವೆ. ನೀವು ನೋಡ್ಬೋದು ಈಗ ಆ ಆ, ಆ, ಹೊಂಬಾಳೆ ಹೇಗೆ ಬಂದಿದೆ ಅಂತೇಳಿ. ಸೊ
ಇದು ನೋಡಿ, ಇಷ್ಟು ಚಿಕ್ಕ ಇದು ಇಷ್ಟೇ ಹೈಟ್ಗೆ ಹೆಂಗೆ ಹೊಂಬಾಳೆ ಹೊಡೆದಿದೆ ಅಂತ ಹೇಳಿ. ಸೊ ಶಾವಂತಿಗೆ ಕಮ್ ಚೆಂಡು ಎರಡು ಮಿಕ್ಸ್ ಮಾಡಿ ಹಾಕಿದೀರಾ ಅಲ್ಲ ಇಲ್ಲಿ?
ಹೌದು, ಎರಡು ಮಿಕ್ಸ್. ಹೌದು, ಅಂದ್ರೆ ಚೆಂಡು ಹಾಕುವ ಉದ್ದೇಶ ಏನಂದ್ರೆ, ಚೆಂಡು ಹಾಕಿದ್ರೆ ಜಾಸ್ತಿ ಹುಳ ಹುಳ ಬರುದು ಸ್ವಲ್ಪ ಅವಾಯ್ಡ್ ಆಗುತ್ತೆ.
ಹ್ಮ್ ಹುಳ ಬರಲ್ಲ, ಕಡಿಮೆ ಆಗತ್ತೆ.
ಇದೊಂದು ಬಹುಶಃ ರೈತರು ನಾವು ಫಾಲೋ ಮಾಡಿದ್ರೆ ಒಳ್ಳೇದಂತ ಹೇಳಿ ನಾನು ಕಾಣ್ತೇವೆ. ಯಾಕಂದ್ರೆ ಇವು ನೋಡ್ಬೋದು ನೀವು, ಯಾವುದೇ ಹುಳದ ಬಾಧೆ ಇಲ್ಲ ಇದಕ್ಕೆ.
ಹಾ ಹಾ ಹ್ಮ್
ಈ ಸೇವಂತಿಗೆಗೆ ಹೇಗೆ ಬಂದಿದೆ ನೋಡ್ಬೋದು.
Because of the ಚೆಂಡು.
ಬಿಕ ಚ- ಹೌದು, ಚೆಂಡು ಇದು ಸ್ವಲ್ಪ ಒಂದು ಘಾಟ, ಅದಕ್ಕೆ ಒಂದು ಸ್ವಲ್ಪ ಆ ವಾಸನೆಗೆ, ಆ, ಇಲ್ಲದ್ರೆ ಈ ಹಾರುವ ಬಿಳಿ ಹುಳ ಬರ್ತವೆ, ಅದನ್ನು ಅದನ್ನು ಆ, ಸ- ಆ, ಸೇವಂತಿಗೆಯನ್ನು ಹಾಳು ಮಾಡ್ತವೆ.
ಹ್ಮ್ ಹ್ಮ್
ಹೀಗೆ ಮಾಡಿದ್ರೆ ನಮ್ಗೆ ತುಂಬಾ ಆ, ಇಳುವರಿನೂ ಜಾಸ್ತಿ ಮತ್ತೆ ಹಾಳಾಗಲ್ಲ ಆ, ಇದು ಹೂ.
ಓಕೆ.
ಸರ್, ನಿಮ್ಗೆ ಹೇಗೆ social service ಅಲ್ಲಿ ಅಷ್ಟೊಂದು ಇಂಟ್ರೆಸ್ಟ್? ತುಂಬಾ ಜನಕ್ಕೆ ಸಹಾಯ ಮಾಡ್ತಾ ಇರ್ತೀರಿ, ತುಂಬಾ ವಿಚಾರಗಳಲ್ಲಿ, ಮೀನ್ ತುಂಬಾ ಸಂಘ ಸಂಸ್ಥೆಗಳಲ್ಲಿ ಇನ್ವಾಲ್ವ್ಮೆಂಟ್ ಇದೆ ನಿಮ್ದು.
ನನ್ನ ತಂದೆಯವರು ತುಂಬ ಮೂರ್ಜೆ ಉಪೇಂದ್ರ ಪ್ರಭು ಅಂತೇಳಿ ಬೆಳ್ತಂಗಡಿಯಲ್ಲಿ ತುಂಬ ಜನಾನುರಾಗಿಯಾಗಿದ್ದರು. ನಮ್ಮ ಮನೆಯಲ್ಲಿ ಪ್ರತಿದಿನ ಏನಿಲ್ಲ ಅಂದರೆ ಒಂದು ನಾಲ್ಕರಿಂದ ಐದು ಜನ ಊಟಕ್ಕೆ ಮಧ್ಯಾಹ್ನ ಇರ್ತಿದ್ರು. ಅವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮತ್ತು ಜನಸಂಘದಲ್ಲಿ ಇರೋದ್ರಿಂದ, ಆದರೆ ರಾಜಕೀಯದಲ್ಲಿ ಇರಲಿಲ್ಲ ಅವರು. ಆದರೆ ತುಂಬ ಹಳ್ಳಿ ಹಳ್ಳಿಯವರಿಗೆ, ಯಾರು ಹಳ್ಳಿಯಿಂದ ಬರ್ತಾರೆ ಅವರಿಗೆ ಪೇಟೆಯಲ್ಲಿ ಊಟದ ಹೋಟೆಲ್ಗಳು ಆವಾಗ ನಮಗೆ ತುಂಬ ಹಳ್ಳಿಗಳಲ್ಲಿ ತುಂಬ ಕಡಿಮೆ ಇತ್ತು, ನಮ್ಮ ಮನೆಗೆ ಬರ್ತಾಯಿದ್ರು. ಹಾಗೆ ನಾನು ವಿದ್ಯಾರ್ಥಿ ಇದರಲ್ಲಿ ಸಹ ನಾನು ವಿದ್ಯಾರ್ಥಿ ನಾಯಕನಾಗಿದ್ದೆ.
ಹ್ಮ್.
ಯಾರಿಗೆಲ್ಲ ಅಗತ್ಯ ಇತ್ತು, ಯಾರಿಗೆಲ್ಲ ಪ್ರಾಬ್ಲಮ್ಸ್ ಇತ್ತು ಅವರಿಗೆ ಹೆಲ್ಪ್ ಮಾಡೋ ಒಂದು ಒಂದು ಅಭ್ಯಾಸ ಸ್ಟಾರ್ಟ್ ಆಯಿತು. ಹಾಗೆ ಡೆವಲಪ್ ಆಗ್ತಾ ಹೋಯಿತು. ನೋಡಿ, ಈಗ ಕೋವಿಡ್ ಸಂದರ್ಭದಲ್ಲಿ ತುಂಬ ಜನರಿಗೆ ಊಟ ತಿಂಡಿಗೆ ಕಷ್ಟ ಆಗಿತ್ತು.
ಹ್ಮ್.
ಶ್ರೀ ಪಾರ್ಥಸಾರಥಿ ಚಾರಿಟೇಬಲ್ ಟ್ರಸ್ಟ್ ಅಂತ ಹೇಳಿದೆ, ಅಲ್ಲಿಂದ ನಾವು ಸುಮಾರು ದಿನಕ್ಕೆ ಹದಿನೈದು ಸಾವಿರ ಫುಡ್ ಪ್ಯಾಕೆಟ್ಸನ್ನು ನಾವು ಹಂಚಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಆಮೇಲೆ ಅದು ಫಸ್ಟ್ ಫೇಸಲ್ಲಿ ಆದರೆ, ಸೆಕೆಂಡ್ ಫೇಸಲ್ಲಿ ಈ ಜನರ ಸಾವು ಅಂದರೆ ಅವರಿಗೆ ಬೆಡ್ ಸಿಗೋದಾಗಲಿ, ಆಸ್ಪತ್ರೆ ಸಿಗುವುದಾಗಲಿ, ಅಥವಾ ಇವನ್ ಸಾವಾದಲ್ಲಿ ಅವರಿಗೆ ಆಂಬ್ಯುಲೆನ್ಸ್ ಇದು ವ್ಯವಸ್ಥೆ. ಸುಧಾಕರ್ ಅವರ ಸುಧಾಕರ್ ನನಗೆ ಪರಿಚಯ ಇಲ್ಲ, ಆದರೆ ಸಹ ನಾನು ಫೋನ್ ಮಾಡಿ ಅವರಿಗೆ ಇದು ಹೇಳ್ತಾ ಇದ್ದೆ, ನನಗೆ ಬೇಕೇ ಬೇಕದು ಇಂಥವರಿಗೆ. ಹಾಗಾಗಿ ತುಂಬ ಜನರದ್ದು ಪ್ರಾಣ ಉಳಿಸಿ ನನಗೆ ಒಂದು ಸತ್ಯ ಹೇಳ್ಬೇಕಾದ್ರೆ ನನ್ನ ಮನಸ್ಸಿಗೆ ಬಹಳ ಸಮಾಧಾನ ಇದೆ.
ಸಮಾಧಾನ.
ಯಾಕೆಂದರೆ ಒಂದು ಹತ್ತು ಹದಿನೈದು ಜನರ ಪ್ರಾಣ ಉಳಿಸಿದ್ದಾನೆ ಅಂತೇಳಿ ಅವತ್ತೆಲ್ಲ ಇವತ್ತೂ ನನಗೆ ಕೃತಜ್ಞತೆಯನ್ನು ಕಳಿಸ್ತಾ ಇರ್ತಾರೆ.
ಯಾಕಂದ್ರೆ
ನೀವು ಇಷ್ಟೆಲ್ಲ ಮಾಡೋದಿನ ರಾಜಕಾರಣಕ್ಕೆ ಬರ್ತೀರಾ ಸರ್ ಅಂತೇಳಿ ತುಂಬ ಜನ ಕೇಳ್ತಾರೆ. ಈ ನಿಮ್ಮ ಈ ಮಾಧ್ಯಮ ಮುಖಾಂತರ ಮಾಧ್ಯಮದ ಮುಖಾಂತರ ಹೇಳ್ತೇನೆ, ನನಗೆ ಯಾವುದೇ ರೀತಿಯ ರಾಜಕೀಯ ಅಪೇಕ್ಷೆ ಆಗಲಿ ಆಕಾಂಕ್ಷೆ ಆಗಲಿ ಯಾವುದೇ ಇಲ್ಲ.
ಹ್ಮ್. ಓಕೆ, ಸೊ ಇದು ರಾಗಿ.
ಇದು ನೋಡಿ, ರಾಗಿ ಬೆಳೆ ನಾನು ಬೆಳೆಸಿದ್ದೇನೆ.
ಹ್ಮ್ ಹ್ಮ್.
ನಾರ್ಮಲಿ ಅಂದರೆ ಈಗ ರಾಗಿ ಆಲ್ರೆಡಿ ಒಂದು ಕೊಯ್ಲು ಆಗಿದೆ.
ಓಕೆ.
ಈಗ ಎಲ್ಲರೂ ರೈತರು ರೈ ರಾಗಿಯನ್ನು ತೆಗೆದು ಅದನ್ನು ಶೇಖರಣೆ ಮಾಡಿ ಸಹ ಇಟ್ಟಿದ್ದಾರೆ.
ಹ್ಮ್.
ಬಂದ ಹುಲ್ಲುಗಳನ್ನು ಸಹ ಮಾರಿಯಾಗಿದೆ ಅವರು. ನಾನು ನಾವು ಸಹ ಮಾಡಿದ್ದೇವೆ, ಯಾಕೆಂದರೆ ಒಂದು ಕ್ರಾಪ್ ಮಾಡಿದ್ದೇವೆ, ಅದು ಮಳೆ ಆಧಾರಿತ, ಯಾಕೆಂದರೆ ಅದು ಪ್ಯೂರ್ಲಿ ಮಳೆ ಆಧಾರಿತ.
ಹ್ಮ್ ಹ್ಮ್ ಹ್ಮ್. ಹ್ಮ್. ಓಕೆ. ಹ್ಮ್.
ಇದು ಈಗ ಬೆಳೆದ ರಾಗಿ ನಾನು ಇದು ಯಾಕಂದರೆ ನಾವು ನೀರು ಹಾಕಿ ಇದಕ್ಕೆ, ಇದು ಆ್ಯಕ್ಚುಲಿ ಇಳುವರಿ ಜಾಸ್ತಿ, ಇದಕ್ಕೆ ಇಳುವರಿ ಜಾಸ್ತಿ.
ಓಕೆ. ಓ,
ಯಾಕೆ ರೈತರು ಇದನ್ನು ಜಾಸ್ತಿ ಯೂಸ್ ಮಾ ಇದು ಯಾಕೆಂದರೆ ಈಗ ಈಗ ಅದ್ರ ಇದು ವೆದರ್ ವೆದರ್ ವೈಸ್ ಇದು ಒಳ್ಳೇದು, ಇದು ಒಳ್ಳೇದು ಸರ್ಸು ರಾಗಿ ಅಂತೇಳಿ ಹೇಳ್ತಾರೆ.
ಇದು ಯಾಕೆ ಇಳುವರಿ ಜಾಸ್ತಿ ಸರ್ ಇದು? ಓಕೆ. ಹಾ.
ಇದು ಸರ್ಸು ರಾಗಿ, ಸರ್ಸು ರಾಗಿ ಹೌದು.
ಏನ್ ಸರ್ಸು ರಾಗಿ. ಹಾ. ಓಕೆ.
ಈ ಇದನ್ನು ನಾವು ನೀರು ಬಿಟ್ಟು ಹಾಯಿಸಿ ನೀರು ಹಾಯಿಸಿ ಇದನ್ನು ಬೆಳೆಸೋದು.
ಹ್ಮ್.
ಹಾಗಾಗಿ ಇದರದ್ದು ಸ್ವಲ್ಪ ರಾಗಿ ಸೈಜನ್ನು ಚೆನ್ನಾಗಿ ಬರುತ್ತೆ, ಆಮೇಲೆ ಹುಲ್ಲುನು ಸಹ ಚೆನ್ನಾಗಿ ಬರುತ್ತೆ.
ಹ್ಮ್. ತೋಟದ ಇನ್ನೊಂದು ಭಾಗಕ್ಕೆ ಬಂದಿದೀವಿ. ನೀವು ನೋಡ್ತಾ ಇರ್ಬೋದು, ಇಲ್ಲೆಲ್ಲ ಅಲಸಂದೆ ಹಾಕಿದ್ದಾರೆ. ಇದನ್ನ ಮಂಗಳೂರು ಅಲಸಂದೆ ಅಂತ ಹೇಳ್ತಾರೆ. ಸೊ ಎಷ್ಟು ರೇಟ್ ಇದೆ ಸರ್ ಇದು?
ಇದು ಆ್ಯಕ್ಚುಲಿ ಈಗ ಇದಾಗಿದೆ ಮೇಡಮ್, ಕ್ರಾಪ್ಸ್ ಮುಗ್ದಿದೆ.
ಲಾಸ್ಟ್ ಲಾಸ್ಟ್ ಇದಕ್ಕೆ ಬಂದಿದೆ ಅಲ್ಲ?
ಹೌದು, ಮುಗ್ದಿದೆ. ಈಗ ನಾವು ಅದು ಬೀಜಕ್ಕೆ ಬಿಟ್ಟಿದ್ದೇವೆ.
ಓಕೆ,
ಈ ಕಾಯಿಗಳು ಸುಮಾರು ಮೀಟರ್ ಅಲಸಂದೆ ಕಾಯಿ ಅಂತೇಳಿ ಹೇಳ್ತಾರೆ ಇದಕ್ಕೆ.
ಮೀಟರ್ ಅಲಸಂದೆಕಾಯಿ.
ಹೌದು, ಯಾಕೆಂದರೆ ಇದು ತುಂಬ ಉದ್ದ ಆಗುತ್ತೆ, ಆಮೇಲೆ ತುಂಬ ಭಾರಿ ಸಾಫ್ಟ್, ಒಂದೇ ನಿಮ್ಮ ಇದರಲ್ಲಿ ಬೇಯ್ತದೆ.
ಓಕೆ. ಹ್ಮ್ ಬೇಯುತ್ತೆ.
ಮಂಗಳೂರು ಸೈಡಲ್ಲಿ ಇದನ್ನು ಭಾರಿ ತುಂಬ ಜನ ಇಚ್ಛ ಇಷ್ಟಪಡ್ತಾರೆ.
ಓಕೆ,
ಸುಮಾರು ನೂರಿಂದ ನೂರಿಪ್ಪತ್ತು ರೂಪಾಯಿ ಎವರೇಜ್ ಇದಕ್ಕೆ ಕೆ ಜಿಗೆ ಇದೆ.
K G.
ನಾವು ಇಲ್ಲಿ ನಾಲ್ಕು ಸಾಲ ಹಾಕಿದ್ವಿ.
ಓಕೆ,
ನಾಲ್ಕು ನಾಲ್ಕರಿಂದ ಐದು ತಿಂಗಳು ಇದರದ್ದು ಇದು ಒಂದು ಕ್ರಾಪ್ ಆಯ್ತು.
cropping ಇರುತ್ತೆ. ಹಾ,
ಈಗ ಈಗ ನಾವು ನೀವು ನೋಡಿರ್ಬೋದು, ಅಲ್ಲಿ ಆ ಕಡೆ ಎದುರುಗಡೆ ನಾನು ಇದರ ಬೀಜ ಎಲ್ಲ ನಾನು ಹಾಕಿದ್ದೇನೆ.
ಹೌದು. ಹ್ಮ್
ನಾವೇ ಇದಕ್ಕೆ ಬೀಜ ಹಾಕಿ ಪುನಃ ರೀಕಲ್ಟಿವೇಟ್ ಮಾಡ್ತೇವೆ.
ರೀಕಲ್ಟಿವೇಟ್.
ಮಂಗಳೂರು ಸ್ಟೋರ್ಸು ಇದೆ, ಅಥವಾ ಕೆಲವು ಡೈರೆಕ್ಟ್ ನಮಗೆ ಬೇಕಂತೇಳಿ ಹೇಳ್ತಾರೆ.
ಹ್ಮ್
ನಾವು ಅಂಗಡಿಗಳಲ್ಲಿ ನೂರಿಪ್ಪತ್ತು ಮಾರಿದರೆ ನಾವು ಎಪ್ಪತ್ತರಿಂದ ಎಂಬತ್ತು ರೂಪಾಯಿಗೆ ಮಾರ್ತೇವೆ. ಎವರೇಜ್ ನಮಗೆ ಮೂವತ್ತೈದರಿಂದ ನಲವತ್ತು ಕೆ ಜಿ ನಮಗೆ ಒನ್ಸ್ ಇನ್ ಟೂ ಡೇಸ್ ಸಿಗ್ತಾಯಿತ್ತು.
ಸಿಗತ್ತೆ.
ಒಳ್ಳೆ ಲಾಭದಾಯಕ ಕೃಷಿ.
ಸೊ ಇಲ್ಲೂ ಬಾಳೆ ಹಾಕಿದ್ದೀರಾ ಅಲ್ಲ ಮಧ್ಯ ಮಧ್ಯದಲ್ಲಿ?
ಇಲ್ಲೂ ಬಾಳೆ ಹಾಕಿದ್ದೇವೆ. ಇಲ್ಲ, ಇಲ್ಲಿ ಇಲ್ಲಿ ನೋಡು, ಇದು ಬೆಂಡೆಕಾಯಿದು ಕೃಷಿ ಹಾಕಿದ್ದೇವೆ.
ಇದು ಮತ್ತೆ ಬೆಂಡೆ
ಸುಮಾರು ಒಂದು ಏಳು ಎಂಟು ಸಾಲುಗಳು ನಾವೀಗ ಬೆಂಡೆಕಾಯಿ ಹಾಕಿದ್ದೇವೆ.
ಬೆಂಡೆ ಹಾಕಿದ್ದೀರಾ.
ನೀವು ನೋಡ್ಬೋದು ಈಗ ಜಸ್ಟ್ ಇದನ್ನು ಇದು ಹೌದು, ಚಿಗು ಚಿಗುರು ಸ್ಟಾರ್ಟ್ ಆಗಿದೆ.
ಇಲ್ಲಿಗ ಚಿಗುರು ಶುರು ಆಗಿದೆ ಅಲ್ಲ, ಬೆಂಡೆ ಚಿಗುರು.
ಒಳ್ಳೆ ಕೃಷಿ ಇದು. ಬೆಂಡೆಗೆ ನಾವು ನವಿಲುಗಳ ಕಾಟ ಇಲ್ಲ.
ಓಕೆ.
ಈಗ ಬ ಬರ್ಲಿಕ್ಕೆ ಸ್ಟಾರ್ಟ್ ಆದರೆ ಉತ್ತಮ ಇಳುವರಿ ಬರುತ್ತೆ.
ಹ್ಮ್
ಸುಮಾರು ಒಂದು ಎರಡು ದಿವಸಕ್ಕೆ ಒಂದು ಸರ್ತಿ up up to hundred K Gs ನಮಗೆ ಬರುತ್ತೆ.
ನೋಡಿ ಇಲ್ಲಿ.
ಹೌದು, ಇದೆಲ್ಲ ಬಂದಿದೆ, ಈಗ ಎಲ್ಲ ಚಿಗುರು ಬಿಟ್ಟಿದೆ. ಇನ್ನೊಂದು ಹದಿನೈದು ದಿವಸದಲ್ಲಿ ನೀವು ನೋಡಿದರೆ ಇದು ಗಿಡಗಳು ಸುಮಾರು ಒಂದು ಅಡಿಯಷ್ಟು ಬರುತ್ತವೆ. ಇದು ಸಹ ಅಷ್ಟೇ, ನಾವು ಇದಕ್ಕೆ ಏನು ಇದಾಕಿಲ್ಲ, ಖಾಲಿ ನೀರು ಮತ್ತು ದನಿ ಗೊಬ್ಬರ, ಹ್ಞೂ ಇದೆರಡು ಹಾಕಿದ್ದೇವೆ.
ಹ್ಮ್ ಎಷ್ಟು ದಿವಸ ಆಯ್ತು ಈಗ ನೀವು ಹಾಕಿದ್ದು?
ಎಲ್ಲ ಇದು ಹಾಕಿ ನಾವು ಒಂದು ಟ್ವೆಂಟಿ ಡೇಸ್ ಆಯಿತು.
ಟ್ವೆಂಟಿ ಡೇಸ್
ಹೌದು, ಒಂದು ಒಂದೂವರೆ ತಿಂಗಳ ಒಳಗಡೆ ನಮಗೆ ಕಂಪ್ಲೀಟ್, ಹೌದು, ಕಂಪ್ಲೀಟ್ ಇದು ಬರುತ್ತೆ.
ಬಂದ್ಬಿಡತ್ತೆ. ಸೊ ಅದೆಲ್ಲ ಚಿಗುರು ಬಂದ್ಬಿಟ್ಟಿದೆ ಆಲ್ರೆಡಿ.
ಹೌದು, ಇದೆಲ್ಲ ನಿಮಗೆಲ್ಲ ನೋಡಿದರೆ ನೀವೆಲ್ಲ, ಹೌದು, ದೇವರ ದಯದಿಂದ ಉತ್ತಮ ಇಳುವರಿ ಬರುವ ಹಾಗೆ ಕಾಣ್ತಾ ಇದೆ.
ಎಲ್ಲ ನೋಡಿ, ಇದೆಲ್ಲ ಇಷ್ಟು ಇಲ್ಲಿ ನೋಡಿ, ಇಲ್ಲಿ ಕಾಣಿಲ್ಲ, ಬರುತ್ತೆ, ಚೆನ್ನಾಗಿದೆ.
<laughs> ಇದು ಮಂಗಳೂರು ಬೆಂಡೆಕಾಯಿ ಅಂದರೆ ಇದಕ್ಕೆ ಅಷ್ಟಪಟ್ಟಿ ಬೆಂಡೆಕಾಯಿ ಅಂತೇಳಿ ಹೇಳ್ತಾರೆ. ಇಲ್ಲಿ ಸಾಧಾರಣ ಬೆಂಗಳೂರಲ್ಲಿ ಬೆಳೆಯಲ್ಲ, ಇದು ಮಂಗಳೂರಿನವರಿಗೆ ಭಾರಿ ಇಷ್ಟ. ನೋಡ್ಬೋದು ನೀವು, ಈಗ ಜಸ್ಟ್ ಬೆಳೆ ಬಂದಿದೆ. ಒಂದು ಕೊಯ್ಲಿಗೆ ಐದರಿಂದ ಹತ್ತು ಕಿಲೋ ನಮಗೆ ಬೆಳೆ ಬರುತ್ತೆ. ಒನ್ ಒಂದು ದಿವಸ ಬಿಟ್ಟು ಒಂದು ದಿವಸ. ತುಂಬ ಒಳ್ಳೆ ಲಾಭದಾಯಕ ಕೃಷಿ. ಸುಮಾರು ಎಪ್ಪತ್ತರಿಂದ ಎಂಬತ್ತು ರೂಪಾಯಿ ಇದಕ್ಕೆ ರೇಟ್ ಇದೆ. ಈ ಗದ್ದೆಯಲ್ಲಿ ನಾವು ಸಿಹಿ ಕುಂಬಳಕಾಯಿ ಕೃಷಿ ಮಾಡಿದ್ದೇವೆ. ನೀವು ನೋಡ್ಬೋದು, ಸುಮಾರು ನೂರು ಗಿಡ ನಾಟಿ ಮಾಡಿದ್ದೇವೆ ನಾವು. ಈಗ ಜಸ್ಟ್ ಒಂದು ಒಂದು ತಿಂಗಳಾಯ್ತು ಅಷ್ಟೇ. ಇವಾಗಲೇ ಹೂ ಬಿಡಲಿಕ್ಕೆ ಸ್ಟಾರ್ಟ್ ಆಗಿದೆ. ಸ್ವಲ್ಪ ನೀರು ಕೇಳ್ತದೆ, ಆದರೆ ಚೆನ್ನಾಗಿ ಬೆಳೆದು ಬಂದಿದೆ. ಇದರದ್ದು ಬಹುಪಯೋಗ ಇದು. ಸಿಹಿ ಕುಂಬಳಕಾಯಿದು ಎಲೆನೂ ಯೂಸ್ ಮಾಡ್ತಾರೆ, ಹೂವೂ ಯೂಸ್ ಮಾಡ್ತಾರೆ. ಕುಂಬಳಕಾಯಿ ಹೇಗೂ ನಾವು ಪಲ್ಯಕ್ಕೆ ಯೂಸ್ ಮಾಡ್ತೇವೆ.
ಸರ್, ಯಾವ ತಳಿ ಮಾವು ಇದು?
ನಮ್ಮಲ್ಲಿ ಈ ತೋಟದಲ್ಲಿ ಸುಮಾರು ಎರಡು ಬಾದಾಮಿ ಮತ್ತು ರಸ್ಪುರಿ ವೆರೈಟಿ ಹಾಕಿದ್ದೇವೆ ನಾವು. ಚೆನ್ನಾಗಿ ಫಸಲು ಬರ್ತಾ ಇದೆ. ಈಗ ನೋಡಿ, ಈಗ ಹೂ ಬಿಡುವ ಟೈಮು.
ಫುಲ್ಲು ಫ್ಲಾರಿಂಗ್ ಆಗೋಗಿದೆ ಕಾಯಿ ನೋಡಿ ಅಲ್ಲಿ.
ಹೌದು, ಆಗಿದೆ. ಹೌದು, ಕಾಯಿನೂ ಬಂದಿದೆ, ಚಿಕ್ಕ ಚಿಕ್ಕ ಕಾಯಿಗಳು ಬಂದಿದ್ದಾವೆ. ಸೊ ಈಗ ಆ್ಯಕ್ಚುಲಿ ಹಾರ್ವೆಸ್ಟಿಂಗ್, ಈಗ ನಾವು ಅದು ಔಷಧಿ ಹೊಡೆದು ಈ ನೋಡಿ. ಮತ್ತೊಂದು ಏನಂದರೆ, ಈ ಮಾವಿನ ಗಿಡಕ್ಕೆ ಹುಳ ನೀವು ಅವಾಯ್ಡ್, ರಸ್ಪುರಿ ಎಸ್ಪೆಷಲಿ ರಸ್ಪುರಿ ಗಿಡಗಳಿಗೆ ಔಷಧಿ ಹಾಕಲೇಬೇಕಾಗತ್ತೆ. ಯಾಕೆಂದರೆ ವಿತೌಟ್ ಇದು ಹಾಕಿದರೆ ತುಂಬ ಹುಳಗಳ ಬಾಧೆ. ಸೊ ರಸ್ಪುರಿ ಎಸ್ಪೆಷಲಿ. ಹಾಗಾಗಿ ನಾವು ಔಷಧಿಯನ್ನು ಆಲ್ರೆಡಿ ನಾವು ಹಾಕಿದ್ದೇವೆ.
ಸೊ ಎಷ್ಟು ಈಲ್ಡ್ ಸಿಗ್ತಾ ಇದೆ ನಿಮ್ಗೆ ಮತ್ತೆ ಎಷ್ಟು ಆದಾಯ ಬರ್ತಾ ಇದೆ ಮಾವಿಂದ?
ನಾವು ಇದನ್ನು ಆದಷ್ಟು ನಮ್ಮ ಫ್ರೆಂಡ್ಸ್ಗಳಿಗೆ ಹಂಚ್ತೇನೆ. ಹೈದರಾಬಾದ್ ಇದು ದಸರಿ ಇರ್ಬೋದು, ಅಥವಾ ಲಂಗಡ ಅಂತೇಳಿ ನಾವು ಯು ಪಿದು ಇರ್ಬೋದು, ಎಲ್ಲ ಒಂದೊಂದು ಎರಡೆರಡು ಮರಗಳನ್ನು ಹಾಕಿದ್ದೇವೆ.
ಹ್ಮ್ ಹ್ಮ್
ಎಲ್ಲ ನನ್ನ ಸ್ನೇಹಿತರಿಗೆ, ನನ್ನ ವೆಲ್ ವಿಷರ್ಸ್ಗೆ ಕೊಡ್ತೇನೆ.
ಓಕೆ,
ಹಾಗೆ ತುಂಬ ಜನ ನಾನು ಈವನ್ ನಮ್ಮ ಈ ಬಿ ಬಿ ಎಂ ಪಿ ಕಾರ್ಯಕರ್ತರಿಗೆ, ಅವರಿಗೆ ಮನೆಗೆ, ಆಶಾ ಕಾರ್ಯಕರ್ತರಿಗೆ ಮನೆಗೆ ಕರೆಸಿಕೊಂಡು ನಾನು ಅವರಿಗೆ ಕೊಡ್ತೇನೆ. ಯಾಕಂದರೆ ಇಂಥ ಕಾಸ್ಟ್ಲಿ ಹಣ್ಣುಗಳು ಕೆ ಜಿಗೆ ನೂರೈವತ್ತು ಇನ್ನೂರು ತಗೊಳ್ಳಿಕ್ಕೆ ಕಷ್ಟ ಆಗತ್ತೆ.
ತಗೊಳ್ಳಿಕ್ ಆಗಲ್ಲ ಅವ್ರಿಗೆ.
ಹಾಗಾಗಿ ಹಾಗೆ ಮಾಡ್ತಾ ಇದ್ದೇನೆ ಇಷ್ಟರವರೆಗೆ. ಮುಂದೆ
ನಾನು ಅದನ್ನೇ ಕೇಳ್ತಾ ಇದ್ದೆ. ಸೊ ನೀವು ತುಂಬಾ ಜನ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿಸ್ತಿದ್ದೀರಾ ಅಂತ ಕೂಡ ಕೇಳ್ಪಟ್ಟೆ.
ಹೌದು, ಯಾರು ಈ ಹೊಲಕ್ಕೆ ಅಥವಾ ಕೆಲಸಕ್ಕೆ ಬರ್ತಾ ಇದ್ದಾರೆ ಅಥವಾ ಕೆಲಸಗಾರರ ಮಕ್ಕಳು ಯಾವ ಅವರಿಗೆ ವಿದ್ಯೆ ಕಲಿಸ್ಲಿಕ್ಕೆ ಆಗ್ತಾ ಇಲ್ಲ ಅಂತ ತುಂಬ ಜನರಿಗೆ ನಾನು ವಿದ್ಯೆಯನ್ನು ಕೊಟ್ಟಿದ್ದೇನೆ. ಇವತ್ತು ತುಂಬ ಜನ ನನಗೆ ನೆನೆಸ್ಕೊಳ್ತಾರೆ. ಯಾಕಂದರೆ ಇವತ್ತು ಅವರು ಉತ್ತಮ ಕೆಲಸದಲ್ಲಿ ಸಮೇತ ಇದ್ದಾರೆ. ಕೆಲವರಿಗೆ ಆ ಕೋಟದ ಅಡಿಯಲ್ಲಿ ಸರ್ಕಾರಿ ನೌಕರಿಗಳು ಸಹ ಸಿಕ್ಕಿದ್ದಾವೆ. ಒಂದು ಹದಿನೈದರಿಂದ ಇಪ್ಪತ್ತು ಜನ ಒಳ್ಳೆ ಪೊಸಿಷನ್ ಇದ್ದಾರೆ. ಅವರು ಇವತ್ತು ಸಂಸಾರ, ಅವರ ಸ್ವತಂತ್ರವಾಗಿ ಸಂಸಾರ ಸಾಗಿಸುವಂಥ ಒಂದು ಪರಿಸ್ಥಿತಿಗೆ ಬಂದಿದ್ದಾರೆ. ಬೇಸಿಕಲಿ ಹಳ್ಳಿಗಳಲ್ಲಿ ನಾನು ಇದು ಮಾಡ್ತೇನೆ. ಇದೊಂದು ಆತ್ಮ ತೃಪ್ತಿ ಮತ್ತು ಸಂತೃಪ್ತಿ ನನಗೆ.
ತೃಪ್ತಿ ಇದೆ. ಪಪ್ಪಾಯ ನಾನು ನೋಡ್ತಾ ಇದ್ದೆ, ಸಿಕ್ಕಾಪಟ್ಟೆ ದೊಡ್ಡ ಸೈಜ್ ಇದೆ. ನಾನಂತೂ ಆ ಸೈಜ್ ಪಪ್ಪಾಯ ಎಲ್ಲೂ ನೋಡೇ ಇಲ್ಲ ಬಿಡಿ. ನನ್
ಪಪ್ಪಾಯಲ್ಲಿ ಎರಡು ಟೈಪ್ ನಾವು ಇದು ಮಾಡ್ತೇವೆ. ಒಂದು ಒಂದು ಸ್ಮಾಲ್ ಸೈಜ್ ಬರುತ್ತೆ. ಕೆಲವರಿಗೆ ಈ ಚಿಕ್ಕದಿರ್ಬೇಕಾದ್ರೆ ಅದನ್ನು ಹಸಿ ಪಪ್ಪಾಯ ಪಲ್ಯಕ್ಕೆ ಯೂಸ್ ಮಾಡ್ತಾರೆ.
ಪಲ್ಯ ಮಾಡ್ತಾರೆ,
ಕೆಲವರು ಅದನ್ನು ಹಣ್ಣು ಮಾಡಿಕೊಂಡು ಯೂಸ್ ಮಾಡ್ತೇವೆ. ಈ ಪಪ್ಪಾಯ ಅಂತ ಹೇಳೋದು ಅದಕ್ಕೇನು ನೀವು ಯಾವುದೇ ಅದು ಜಾಸ್ತಿ ನೀರು ಕೇಳದ, ಮ್ಯಾನ್ಯೂರ್ ಮ್ಯಾನ್ಯೂರ್ ಬೇಡ, ಏನು ಬೇಡ, ಅದರಷ್ಟಕ್ಕೆ ಬೆಳೀತಾ ಇರ್ತವೆ.
ನೀರ್ ಬೇಡ, ಏನ್ ಕೇರ್ ಬೇಡ. ಹ್ಮ್
ಬೇಕಾದಷ್ಟು ಕಾಯಿಗಳು ಕೊಡ್ತವೆ. ಒಳ್ಳೆ ಡಿಮಾಂಡ್ ಸಹ ಇದೆ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅದು.
ಹ್ಮ್
ಆ್ಯಕ್ಚುಲಿ ಜನರಿಗೆ ಇದರದ್ದು ಮೆಡಿಸಿನಲ್ ವ್ಯಾಲ್ಯೂ ಬಹುಶಃ ಜಾಸ್ತಿ ಗೊತ್ತಿಲ್ಲ. One of the best fruit, especially ಈ ಕ್ಯಾನ್ಸರ್ ಸೆಲ್ಸು ಗ್ರೋತ್ ಆಗದಾಗೆ ನೋಡ್ಕೊಳ್ಳಿಕ್ಕೆ, ಆಮೇಲೆ ಈ ವುಮೆನ್ಸ್ ರಿಲೇಟೆಡ್ ಇಶ್ಯೂಸ್, ಅದು ಯೂಟ್ರಸ್ ರಿಲೇಟೆಡ್ ಆಗಿರ್ಬೋದು, ಅಂಥದಕ್ಕೆಲ್ಲ ಇದು ಭಾರಿ ಅಮೃತ ಹಣ್ಣು ಅಂತೇಳಿ ಹೇಳ್ಬೋದು ಇದಕ್ಕೆ. ಹಾಗೆಯೇ ಇದು ಡಯಾಬಿಟಿಸ್ ಕಂಟ್ರೋಲ್ ಮಾಡಲಿಕ್ಕೆ ಮೆಡಿಕಲಿ ಪ್ರೂವನ್. ಇದರದ್ದು ಡಯಾಬಿಟಿಕಲಿ ಡಯಾಬಿಟಿಸಿಗೆ ಕಂಟ್ರೋಲ್ ಮಾಡುತ್ತೆ, ಮ್ಯಾನೇಜ್ ಮಾಡುತ್ತೆ. ಹಾಗಾಗಿ ಚಕೋತ ನಾವು ನೋಡ್ತೇವೆ ಎಲ್ಲ ಕಡೆ, ಭಾರಿ ಅಪರೂಪ ಬೆಂಗಳೂರಿಗೆ ಬರೋದು. ಬಂದರೆ ಖಂಡಿತವಾಗಿ ಆರೋಗ್ಯ ದೃಷ್ಟಿಯಿಂದ ಎಲ್ಲರೂ ತಗೊಳ್ಬೇಕು. ಇದರಿಂದಾಗಿ ಒಳ್ಳೆಯ ಆರೋಗ್ಯಕ್ಕೆ ಒಳ್ಳೆಯ ಒಂದು ಆರೋಗ್ಯ ಸುಧಾರಿಸ್ಬೋದು ಅಂತೇಳಿ ನಾನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮ್ಮಲ್ಲಿ ಒಂದು ಸುಮಾರು ಐದು ಮರಗಳಿದ್ದಾವೆ, ಇದನ್ನು ನಾವು ಸೇಲ್ ಮಾಡ್ತೇವೆ. ವಾಟರ್ ಆ್ಯಪಲ್ ಅಥವಾ ರೋಸ್ ಆ್ಯಪಲ್ ಅಂತೇಳಿ ಏನು ಹೇಳ್ತೇವೆ, ಅದರಲ್ಲಿ ಒಂದು ಫೈವ್ ಫೈವ್ ವೆರೈಟೀಸ್ ಆಫ್ ಮರಗಳು ನಮ್ಮಲ್ಲಿದ್ದಾವೆ.
ಹ್ಮ್ ಹ್ಮ್
ವೈಟು, ಪಿಂಕು, ಆಮೇಲೆ ರೌಂಡ್ ಇದೊಂದಿದೆ, ಪನ್ನೀರ್ ಪನ್ನೀರೆಳೆ.
ಹ್ಮ್
ಎಲ್ಲ ನೀವು ಈಗಿನ ಜನ್ರೇಷನ್ಸಿಗೆ ಇದು ಗೊತ್ತಾಗಬೇಕು ಅಂತ ಹೇಳುವ ಒಂದು ಮಹಾ ಉದ್ದೇಶ. ಯಾಕೆಂದರೆ ಈಗಿನ ಮಕ್ಕಳಿಗೆ ಅದರದ್ದು ಮೆಡಿಸಿನಲ್ ವ್ಯಾಲ್ಯೂಸ್ ಸಹ ಗೊತ್ತಿಲ್ಲ. ನಾವು ಚಿಕ್ಕದಿರ್ಬೇಕಾದ್ರೆ ತಿಂತಾ ಇದ್ವಿ, ಸಹ ಧಾರಾಳವಾಗಿ ಸಿಗ್ತಾ ಇತ್ತು. ಈಗ ಕಾಣುವುದೇ ಅಪರೂಪ ಆಗ್ಬಿಟ್ಟಿದೆ.
ಈಗ ಕೆ ದುಡ್ಡು ಕೊಟ್ಟು ತಗೋಬೇಕು.
ದುಡ್ಡು ಕೊಟ್ಟು ತಗೊಳ್ಬೇಕು ಮೇಡಮ್. ಒಂದು ಕೆ ಜಿಗೆ ಫೋರ್ ಹಂಡ್ರೆಡ್ ರುಪೀಸ್ವರೆಗೆ ಮಾರ್ತಾರೆ, three hundred to four hundred rupees ಮಾರ್ತಾರೆ.
ಹೌದು ಹೌದು ಹೌದು
ನಾವು ಅದನ್ನು ಪುನಃ ಹಾಗೆ ಇದು ಕಮರ್ಷಿಯಲ್ ಆಗಿ ನಾವು ಜಾಸ್ತಿ ಯೂಸ್ ಮಾಡಲ್ಲ, ನಾವು ಫ್ರೆಂಡ್ಸ್ಗಳಿಗೆ ಕೊಡ್ತೇವೆ. ತುಂಬ ಒಳ್ಳೆಯದು ಮೆಡಿಸಿನಲ್ ವಾಲಿಗೆ, ಡಯಾಬಿಟೀಸಿಗೆ ಇದರಷ್ಟು ಬೆಸ್ಟ್. ಮತ್ತು ಯುರಿನರಿ ಟ್ರ್ಯಾಕ್ ಇನ್ಫೆಕ್ಷನ್ ಅಂತಲೇ ಹೇಳ್ತೇವೆ.
ಹೌದು.
ಅದಕ್ಕಾಗಿ ಇದು ಅತ್ಯುತ್ತಮ ಮದ್ದು. ಇದರಲ್ಲಿ ಒಂದು
ಬಟ್ ಇನ್ನೊಂದು ಸ್ಪೆಷಾಲಿಟಿ ಏನಂದ್ರೆ ಇದ್ರದ್ದು, ನಿಮ್ಗೆ ಇದು ಹಣ್ಣು ಬಿಡಕ್ ಶುರು ಆಗ್ಬಿಟ್ರೆ ಬಂಚಸ್ ಎಲೆನೇ ಕಾಣಲ್ಲ ಅಷ್ಟು.
ಬಂಚಸ್
ನೋಡಿ, ಒಂದೊಂದು ಇದರಲ್ಲಿ ಈ ತರ ಗೊಂಚಲು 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 ಬಿಟ್ಬಿಡುತ್ತೆ ಸೀಸನ್.
ಈಗ ಸೀಸನ್ ಮೇಡಮ್ ನೋಡಿ, ಇಲ್ಲಿ ನೋಡ್ಬೋದು ನೋಡಿ, ಈಗ ಜಸ್ಟ್ ಇದು ಬಿಡ್ಲಿಕ್ಕೆ ಸ್ಟಾರ್ಟ್ ಆಗಿದೆ.
ಹೌದು ಹೌದು.
ಫುಲ್ಲು ನಿಮಗೆ ಇದು ಹಣ್ಣುಗಳೇ ಕಾಣ್ತವೆ ಇದರಲ್ಲಿ.
ಸೀತಾಫಲ ಮಾತ್ರ ನಮಗ್ ಫಸ್ಟ್ ಗೊತ್ತಿತ್ತು, ಆದ್ರೆ ಇತ್ತೀಚಿನ ದಿನಗಳಲ್ಲಿ ರಾಮ್ ಫಲ, ಲಕ್ಷ್ಮಣ್ ಫಲ, ಹನುಮಾನ್ ಫಲ ಕೂಡ ತುಂಬಾನೇ ಕಮರ್ಷಿಯಲ್ ವ್ಯಾಲ್ಯೂನ ಪಡ್ಕೊಳ್ತಾ ಇದೆ. ಯಾಕೆ ಅಂತಂದ್ರೆ ಮೆಡಿಸಿನ್ ಪರ್ಪಸ್ಗೆ ಅದನ್ನ ಜಾಸ್ತಿ ಬಳಸ್ತಾರೆ.
ಲಕ್ಷ್ಮಣ ಫಲ ಎಸ್ಪೆಷಲಿ ತುಂಬ ಜನ ನನಗೆ ಈ ನಾನು ನಮ್ಮ ಫೇಸ್ಬುಕ್ಕಲ್ಲಿ ಇದರ ಬಗ್ಗೆ ನಾನು ಹಾಕಿದ್ದೆ.
ಹ್ಮ್
ಅದ್ರ ನಂತರ ತುಂಬ ಜನ ನನಗೆ ಕೇಳ್ತಾರೆ. ಯಾಕಂದರೆ ಕೆಲವರು ಆರೋಗ್ಯ ಸಮಸ್ಯೆ ಇದ್ದಾಗ ಇದನ್ನು ಕೇಳಿ ತುಂಬ ಹುಳಿ ಮಿಶ್ರಿತ ಸಿಹಿ ಆದರೆ ಸಹ ಆರೋಗ್ಯ, ನೀವು ಹೇಳಿದಾಗೆ ಆರೋಗ್ಯಕ್ಕೆ ಬಹಳ ಉತ್ತಮ. ಕ್ಯಾನ್ಸರಸ್ ಗ್ರೋತ್ ಫರ್ದರ್ ಗ್ರೋತ್ ಆಗುದಿಲ್ಲ ಅಂತೇಳಿ ಹೇಳ್ತಾ ಇದ್ದಾರೆ. ಅದೊಂದು ನಂಬಿಕೆ ಇರ್ಬೋದು ಅಂತೂ ತುಂಬ ಜನ ಅದನ್ನು ತಕೊಂಡು ಹೋಗ್ತಾ ಇದ್ದಾರೆ. ಇದು ಮಾತ್ರ ರಾಮಫಲ is sweetness. ಇದು ಅದನ್ನು ನಾವು ಸ್ವೀಟ್ ಅಂತೇಳಿ ನಾವು ಹೇಳ್ತೇವೆ. ಯಾವಾಗ ಒಂದು ಏನಂದರೆ ಈ ನ್ಯಾಚುರಲ್ ಶುಗರ್ ಏನು ಕಂಟೆಂಟ್ಸ್ ಇದಾವಲ್ಲ ಮೇಡಮ್, ಲಿಮಿಟೆಡ್ ಆಗಿ ತಿಂದರೆ ಏನು ತೊಂದರೆ ಇಲ್ಲ.
ಹ್ಮ್ ಹೌದು
ಈಗ ರಾಮಫಲ ನೀವು ಗೂಗಲ್ ಮಾಡಿ ನೋಡಿ, ಅದು ಈವನ್ ಡಯಾಬಿಟಿಸ್ ಇದ್ದವರು ಸಹ ತಿನ್ಬೋದು ಅಂತೇಳಿ ಅಫಿಷಿಯಲ್ ಆಗಿ ಹೇಳಿದ್ದಾರೆ.
ಹೌದು.
ಯಾವ ಅಷ್ಟೊಂದು ಸ್ವೀಟ್ ಇದ್ರೂ ಸಹ ಅದು ಯಾವುದೇ ಕಾರಣಕ್ಕೂ ನಿಮ್ಮ ಶುಗರನ್ನು ಇದು ಸ್ಪೈಕ್ ಮಾಡಲ್ಲ, ಬ್ಯಾಲೆನ್ಸ್ ಮಾಡುತ್ತೆ.
ಈ ಹಣ್ಣುಗಳು ಅಂತ ಬಂದಾಗ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಸಪೋಟ ಎಕ್ಸ್ಪೆಷಲಿ ಅವರು ಆವಾಗ್ಲೇ ಒಂದು ಹಣ್ಣು ತೋರಿಸಿ ಇಷ್ಟಿಷ್ಟು ದಪ್ಪ ಸಪೋಟ ಬಿಟ್ಟಿತ್ತು. ಸೊ ಅದು ಇದೇ ಇರ್ದೇನಾ ಅಥವಾ ಎಲ್ಲಿದು ಸರ್ ಅದು?
ಇದೆ ಇದರಲ್ಲಿ ನೀವು ನೋಡ್ಬೋದು ಮೇಡಮ್, ಅಲ್ಲಿ ಒಂದು <clears throat> ಕಾಣುತ್ತೆ ನೋಡಿ ಮೇಲೆ.
ಇದರದೇನಾ? ಹಾ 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 ಇದು ಯಾವ್ದು? ಇದು ಕ್ರಿಕೆಟ್ ಬಾಲ್?
ಹೌದು, ಕ್ರಿಕೆಟ್ ಬಾಲ್ ಎರಡು ವೆರೈಟೀಸ್ ಬರುತ್ತೆ ಇದರಲ್ಲಿ. ಇದು ಕ್ರಿಕೆಟ್ ಬಾಲ್ ಜಾಸ್ತಿ ಹಾಕಿದ್ದೇವೆ, ಸ್ವೀಟ್ ಜಾಸ್ತಿ ಬರುತ್ತೆ ಇದಕ್ಕೆ, ದೊಡ್ಡದಾಗತ್ತೆ, ತುಂಬ ದೊಡ್ಡದಾಗತ್ತೆ.
ಹಾ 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 ಹಾ
ಆಮೇಲೆ ಇದನ್ನು ಅಷ್ಟೇ, ನಿಮ್ಗೆ ಯಾವುದೇ ರೀತಿ ಮ್ಯಾನ್ಯೂರ್ ಕೇಳಲ್ಲ, ಏನು ನಿಮ್ಗೆ ನೀರು ಸಹ ತುಂಬ ಇನ್ಕಮ್ಮು.
ಏನಿಲ್ಲ, ಒಂಥರ ಇನ್ಕಮ್ ಚೆನ್ನಾಗಿರುತ್ತೆ.
ಆಮೇಲೆ ನೀವು ನೋಡ್ಬೋದು ಕಾಯಿ ಸಿಕ್ಕಾಪಟ್ಟೆ ಬಿಡುತ್ತೆ. ಈ ಗದ್ದೆಯಲ್ಲಿ ನಾವು ಫುಲ್ಲು ಸಪೋಟ ಹಾಕಿದ್ದೇವೆ. ಒಳ್ಳೆ ಲಾಭದಾಯಕ ಕೃಷಿ.
ಓಕೆ ಸರ್, ಒಟ್ಟಾರೆಯಾಗಿ ಆ ಕೃಷಿಯಿಂದ ವರ್ಷಕ್ಕೆ ಎಷ್ಟು ಆದಾಯ ಸಿಗುತ್ತೆ ನಿಮ್ಗೆ ಒಂದು ಅಂದಾಜು?
ಕೃಷ ಕೃಷಿಯಿಂದ ಸುಮಾರು ನನಗೆ ನಾಲ್ಕರಿಂದ ಐದು ಲಕ್ಷ ರೂಪಾಯಿ ನಿವ್ ನಿವ್ವಳ ಖರ್ಚು ಖರ್ಚು ತೆಗೆದು ನಮಗೆ ಲಾಭ ಬರುತ್ತೆ.
ವರ್ಷಕ್ಕೆ ಖರ್ಚು ತೆಗೆದು. ಓಕೆ, ಸರ್, ಈಗ ಕಡೆದಾಗಿ ನಮ್ಮ ರೈತರಿಗೆ, ನಾಡಿನ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ರೈತರುಗಳು ನಮ್ಮ ದೇಶದ ಬೆನ್ನೆಲುಬು. ಆದರೆ ದುರದೃಷ್ಟವಶಾತ್ ಏನಾಗಿದೆ ಅಂದರೆ ಅವರು ಬೆಳೆದ ಬೆಳೆಗಳಿಗೆ ಸೂಕ್ತ ಬೆಲೆ ಸಿಗ್ತಾ ಇಲ್ಲ, ಮಾರ್ಕೆಟ್ ಸಿಗ್ತಾ ಇಲ್ಲ.
ಬೆಲೆ ಸಿಗ್ತಾ ಇಲ್ಲ.
ಹಾಗೆಯೇ ಕೃಷಿ ಇದು ಅವರ ಕೃಷಿಗಳು ಮಳೆ ಆಧಾರಿತವಾಗಿರುತ್ತೆ. ಮಳೆ ಸಿಕ್ಕಿ ಬಿದ್ದಿಲ್ಲ ಅಂತ ಹೇಳಿದರೆ ಅವರ ಕೃಷಿ ಬಹಳ ಇದಾಗುತ್ತೆ. ನಮ್ಮ ಸರ್ಕಾರದವರು ಆ ಬಗ್ಗೆ ಖಂಡಿತವಾಗಿ ನಿಗಾ ವಹಿಸಬೇಕು. ಆಮೇಲೆ ಸಣ್ಣ ಸಣ್ಣದಾಗಿ, ಯಾಕೆಂದರೆ ನಾವು ಖರ್ಚು ಕಡಿಮೆ ಮಾಡಿ ಜಾಸ್ತಿ ಲಾಭ ಪಡೆಯುವಂಥ ಹಲವು ಕೃಷಿಗಳಿದ್ದಾವೆ, ಅಂಥ ಮಿಶ್ರ ಬೆಳೆಗಳನ್ನು ಬೆಳಿಬೇಕು ಆದಷ್ಟು. ಈಗ ಗವರ್ಮೆಂಟಿಂದ ನಿಮಗೆ ಬೋರ್ ಬೋರ್ವೆಲ್ ತೆಗಿಲಿಕ್ಕೆ ಸಹಾಯಧನ ಸಿಗ್ತಾ ಇದ್ದಾವೆ, ಮತ್ತು ಹನಿ ನೀರಾವರಿಗೆ ಸಹಾಯಧನ ಸಿಗ್ತಾ ಇದ್ದಾವೆ. ಈ ಎಲ್ಲ ಸೌಲಭ್ಯಗಳನ್ನು ಉಪಯೋಗಿಸಿ ಆ ಉಪಯೋಗಿಸಿ ನೀವು ಆದಷ್ಟು ಜಾಸ್ತಿ ನೀವು ಒಳ್ಳೆಯ ಬೆಳೆಗಳನ್ನು ತೆಗೆದು ಅದನ್ನು ಬೇಕಾದ ಹಾಗೆ ಮಾರ್ಕೆಟ್ ಮಾಡಿದರೆ ಖಂಡಿತವಾಗಿ ನೀವು ಸುಖ ಸಂಸಾರವನ್ನು ನಡೆಸ್ಬೋದು ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಸರಿ, ಇನ್ನು ನಮ್ಮ mannina maga ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅಭಿಪ್ರಾಯ?
ಇಂಥ ಕಾರ್ಯಕ್ರಮಗಳು ನಮ್ಮ ಈ ಮಾಧ್ಯಮಗಳಲ್ಲಿ ಹೆಚ್ಚು ಹೆಚ್ಚು ಬರಬೇಕು. ಯಾಕೆಂದರೆ ನೋಡಿ, ಈಗ ನಾನೇ ನೀವು ನಿಮ್ಮ ಕಾರ್ಯಕ್ರಮಗಳು ಹಲವು ಕಾರ್ಯಕ್ರಮಗಳನ್ನು ನೋಡಿದೆ ನಾನು. ನಾನು ಕೆಲವು ವಿಷಯಗಳನ್ನು ತಿಳ್ಕೊಂಡೆ. ಕೃಷಿಯಲ್ಲಿ ಕೃಷಿಯಲ್ಲಿ ನಿರಂತರ ಅದು ಕಲಿಕೆ ಅದು. ಯಾಕೆಂದರೆ ಇನ್ನೊಬ್ಬರು ಹೇಗೆ ಮಾಡಿ ಮಾಡ್ತಾರೆ, ಅದರಿಂದಾಗಿ ಹೇಗೆ ಉತ್ಪತ್ತಿ ಜಾಸ್ತಿ ಮಾಡ್ಬೋದು, ಯಾವ ರೀತಿ ಅವರು ಯಾವ ಟೆಕ್ನಿಕ್ಸ್ ಯೂಸ್ ಮಾಡ್ತಾರೆ, ಯಾವ ರೀತಿ ಅವರು ರಾಸಾಯನಿಕ ಗೊಬ್ಬರಗಳನ್ನು ಕಡಿಮೆ ಯೂಸ್ ಮಾಡ್ತಾರೆ, ಈ ಎಲ್ಲ ಮಾಹಿತಿಗಳು ಬೇರೆ ಬೇರೆ ಜನರ ಒಂದು ತಿಳುವಳಿಕೆಯಲ್ಲಿ ಇರುತ್ತೆ. ಆ ತಿಳುವಳಿಕೆಯನ್ನು ಪಡಿಬೇಕಾದ್ರೆ ನಮಗೆ ಒಂದೇ ಒಂದೇ ಮಾಧ್ಯಮ ನಿಮ್ಮಂಥ ಈ mannina maga ಕಾರ್ಯ ಅತ್ಯದ್ಭುತವಾಗಿ ಮೂಡಿ ಬರ್ತಾ ಇದೆ. ಇಂಥ ಕಾರ್ಯಕ್ರಮಗಳು ಖಂಡಿತವಾಗಿ ಬರಬೇಕು. ರೈತರುಗಳು ಇದನ್ನು ಇಡೀ ನಮ್ಮ ರಾಜ್ಯದ ಮಾತ್ರವಲ್ಲ, ಇಡೀ ದೇಶದ ರೈತರುಗಳು ಇದರ ಸದುಪಯೋಗವನ್ನು ಪಡಿಬೇಕಂತೇಳಿ ನಾನು ಖಂಡಿತ ಇದು ಮಾಡಿ ಪವರ್ ಟಿ ವಿಗೆ ನಾನು ಧನ್ಯವಾದ ಹೇಳ್ತಾ ಇದ್ದೇನೆ. ಯಾಕಂದರೆ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ ನೀವು.
ನಿಮ್ಮ ಸಮಾಜಮುಖಿ ಕಾರ್ಯಗಳಿಗೆ, ಆ, ಒಳ್ಳೆಯ ಕಾರ್ಯಗಳಿಗೆ ಪವರ್ ಟಿವಿ ಕೂಡ ಸದಾ ಜೊತೆಯಾಗಿರುತ್ತೆ. ಅಂಡ್ ನಿಮ್ಮ ಸಮಾಜ ಸೇವೆಗಳು ಇನ್ನೂ ಕೂಡ ಮುಂದುವರಿಲಿ, ಆ, ನಿಮ್ಮ ಎಲ್ಲಾ ಕಾರ್ಯಗಳಿಗೂ ಮತ್ತೊಮ್ಮೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ಕೃಷಿ ಕ್ಷೇತ್ರದಲ್ಲಿ ನೀವಿನ್ನೂ ಹೆಚ್ಚಿನ ಸಾಧನೆ ಮಾಡಬಹುದು ಅಂತ ನನಗೆ ಅನಿಸುತ್ತೆ. ಸೊ ನೀವು ಮಾಡ್ತೀರಿ ಅಂತ ಭಾವಿಸ್ತಾ ಧನ್ಯವಾದ.
ಧನ್ಯವಾದಗಳು ಮೇಡಮ್, ಬಹಳ ಸಂತೋಷ.
mannina maga ಅಂತಂದ್ರೆ ಬರೀ ಭೂಮಿಲಿ ಮಾತ್ರ ಕೆಲಸ ಮಾಡೋದಲ್ಲ, ಇಂಥವ್ರು ಕೂಡ ಮಣ್ಣಿನ ಮಕ್ಕಳೇನೆ. ಬೇರೆಯವ್ರಿಗೆ ಸಹಕಾರ ಕೊಟ್ಕೊಂಡು ಅವರು ನಡ್ಸ್ ಅವ್ರ ಬದುಕಿನ ಜೊತೆ ಬೇರೆಯವ್ರ ಬದುಕನ್ನು ಕೂಡ ಒಂದು ಒಳ್ಳೆ ದಾರಿಲಿ ತೆಗೆದುಕೊಂಡು ಹೋಗ್ತಾರಲ್ಲ, ಅವರು ನಿಜವಾದ ಮಣ್ಣಿನ ಮಕ್ಕಳು ಅಂತ ಹೇಳ್ತಾ ಈ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ ಯಶಸ್ವಿ ರೈತನ ಜೊತೆಗೆ ನಾನು ಕಾರ್ಯಕ್ರಮದಲ್ಲಿ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಪವರ್ ಟಿವಿ, ಇದು ನಿಮ್ಮ ಶಕ್ತಿ.